ಕಾಫಿ ಶಾಪ್ ಅಂದರೆ ಕಾಫಿ ಟೀ ಮಾತ್ರ ಅಲ್ಲ, ಸ್ನ್ಯಾಕ್ಸ್ ಬರ್ತಾ ಇರ್ತದೆ, ಕ್ರೋಸಾನ್. ಸದೀಕ್ ನಮ್ಮದು ಫ್ರೆಂಡ್ ಇವರು, ನಮ್ಮ ಗ್ರೂಪ್. ಏನೋ ಕಟ್ಟಿದ್ದಾರೆ ಮನೆ ಥರ, ಇಲ್ಲೊಂದಿದೆ ನೋಡ್ಬೋದು ನೀವು, ಇಲ್ಲೊಂದಿದೆ ನೋಡಿ. ಹಾಯ್ ಹಲೋ ನಮಸ್ಕಾರ, welcome to new blog. ಹಾಗೆ ಮಂಗಳೂರಿನಲ್ಲಿ ಕೆಲಸ ಸಿಕ್ಕಿತ್ತು. ಕೆಲಸ ಸಿಕ್ಕಿದ ನಂತರ ನನಗೆ ಓದಲಿಕ್ಕೆ ಬರೀಲಿಕ್ಕೆ ಏನೂ ಬರ್ತಾ ಇರಲಿಲ್ಲ. ಓದಬೇಕು ಅಂತ ಆಸೆ ಇತ್ತು. ಆಮೇಲೆ ಮಂಗಳೂರಿನಲ್ಲಿ ಈವ್ನಿಂಗ್ ಸ್ಕೂಲ್ ಅಂತ ಇತ್ತು. ಬೆಳಗ್ಗೆಯಿಂದ ಐದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಕೆಲಸ ಮಾಡಿಕೊಂಡು, ಆಮೇಲೆ ಸಂಜೆ ಐದು ಗಂಟೆಯಿಂದ ಎಂಟೂವರೆ ಒಂಬತ್ತು ಗಂಟೆವರೆಗೂ ಸ್ಕೂಲನ್ನು ಸ್ಕೂಲ್ಗೆ ಹೋಗಿ ಅಲ್ಲಿ ಎಲ್ಲ ಕ್ಲಾಸ್ ಅಟೆಂಡ್ ಮಾಡಿ ಹೇಗೋ ಟೆಂತನ್ನು ಪಾಸ್ ಮಾಡಿದೆ. ಪಾಸ್ ಮಾಡಿಕೊಂಡು ಪಾಸ್ಪೋರ್ಟ್ ಮಾಡಿಕೊಂಡು ಹೊರಗಡೆ ದೇಶಕ್ಕೆ ಅಪ್ಲೈ ಮಾಡ್ತಾಯಿದ್ದೆ ವೀಸಾಗೆ. ಸಿಟಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ, ಬೇಕ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಭೂಮಿ ಇದೆ, ಒಂಟೆ ಇದೆ, ಕುರಿಗಳಿದೆ, ಎಲ್ಲವೂ ಇದೆ. ಎಲ್ಲವನ್ನು ನಾನು ನಿಮಗೆ ಈ ನನ್ನ ಚಾನಲ್ನ ಮುಖಾಂತರ ನೋಡಲಿಕ್ಕೆ ಸಿಗುತ್ತೆ. ದುಬೈ ಅಂದರೆ ಎಲ್ರಿಗೂ ಗೊತ್ತಿರುವಂಥದ್ದೇ, ದೊಡ್ಡ ದೊಡ್ಡ ಬಿಲ್ಡಿಂಗು, ದೊಡ್ಡ ದೊಡ್ಡ ಸಿಟಿ ಎಲ್ಲ ನೋಡಿರ್ಬೋದು. ಆದರೆ ನನ್ನ ಈ ಚಾನಲ್ನಲ್ಲಿ ಸಣ್ಣ ಸಣ್ಣ ಹಳ್ಳಿ, ಸಣ್ಣ ಸಣ್ಣ ಸಿಟಿಗಳಲ್ಲಿ ಏನೆಲ್ಲ ಇರುತ್ತೆ, ಏನೆಲ್ಲ ಇಲ್ಲ, ಇಲ್ಲಿ ರೋಡ್ ಸಿಸ್ಟಮ್ ಹೇಗಿರುತ್ತೆ, ಇಲ್ಲಿ ಹಳ್ಳಿ ಮನೆಗಳು ಹೇಗಿರುತ್ತೆ, ಎಲ್ಲವನ್ನು ನಾನು ನಿಮಗೆ ನನ್ನ ಈ ಚಾನಲ್ನಲ್ಲಿ ನೋಡಲಿಕ್ಕೆ ಸಿಗ್ತದೆ. ಸಿಟಿಯನ್ನು ನಾನಿರೋದು ಸಣ್ಣ ಸಿಟಿಯಲ್ಲಿ. ಏನು ಮಾಡಿದ್ದಾರೆ ಬನ್ನಿ ಇಲ್ಲಿ ನೋಡು, ಮನೆ ಮಾಡಿದ್ದಾರೆ, ಎಂತ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ಅಗೋಳಿ ಇಲ್ಲಿ ನೋಡಿದರೆ ಇದು ಪಾರ್ಕ್ ಈ ಕಡೆ ಎಲ್ಲ. ಇದು ನಮ್ಮ ಗಾಡಿ, ನನ್ನ ಗಾಡಿ ಇದೆ ಅಲ್ಲಿ ನೋಡ್ಬೋದು ನೀವು ಅಲ್ಲಿ. ಇದೆಲ್ಲ ಪಾರ್ಕ್. ಯಾವ ಕಡೆ ನೋಡಿದ್ರು ಬೆಟ್ಟ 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 ಕಾಣ್ತದೆ ಇಲ್ಲಿ. ಈ ಕಡೆ ತಿರುಗಿದ್ರೆ ಮೈನ್ ರೋಡು. ಬನ್ನಿ, ಇಲ್ಲಿ ಏನೋ ಮಾಡಿದ್ದಾರೆ ಮನೆ ಥರ, ನೋಡೋಣ ಬನ್ನಿ. ಗಾಡಿ ಇಲ್ಲಿ ಒಂದಿದೆ, ಅಂತ ಗೊತ್ತಿಲ್ಲ, ನೀವು ನೋಡೋಣ, ಮೇಲ್ಗಡೆ ಹೋಗೋಣ. ಅಯ್ಯ ಬನ್ನಿ ನೋಡೋಣ ಮೇಲ್ಗಡೆ ಹೋಗಿ ಏನಿದು. ಹ್ಮ್ ಏನೋ ಬಾವಿ ಥರ ಮಾಡಿದ್ದಾರೆ, ನೋಡ್ಬೋದು ಇಲ್ಲಿ. ಬನ್ನಿ ನೋಡೋಣ. ನೋಡಿ ಇದೇನೋ ಮಾಡಿದ್ದಾರೆ ಇಲ್ಲಿ, ಹಿಸ್ಟ್ರಿಕಲ್ ಇರ್ಬೋದು ಸ್ಟೋರಿ, ಗೊತ್ತಿಲ್ಲ. ಅಯ್ಯ ಮನೆ ಥರ ಮಾಡಿದ್ದಾರೆ, ಗೊತ್ತಿಲ್ಲ, ನೋಡೋಣ ಬನ್ನಿ. ಹ್ಮ್ ಇದು ಗಾಡಿ ಪಾರ್ಕಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಗಾಡಿ ಪಾರ್ಕಿಂಗ್ ಇದೆ. ಹೀಗೆ ತಿರುಗಿದ್ರೆ ಮೈನ್ ರೋಡ್. ಬನ್ನಿ, ಇಲ್ಲೊಂದು ಮನೆ ಇದೆ, ಇಲ್ಲೊಂದು ಮನೆ ಇದೆ, ಅಲ್ಲೊಂದು ಬಾವಿ ಇದೆ. ಏನು ಗೊತ್ತಿಲ್ಲ ಇದರದ್ದು ಹಣೆ ಬರ ಎಂತ ಅಂತ ಗೊತ್ತಿಲ್ಲ ನನಗೂ. ಏನು ನೋಡಿ ಏನಂತ ಗೊತ್ತಾಗ್ತಾ ಇಲ್ಲ ನನಗೂ. ನೋಡಿದೆ ಏನಂತ ಗೊತ್ತಾಗ್ತಾ ಇಲ್ಲ. ಬನ್ನಿ, ನಮ್ಮ ಕೆಲಸ ಏನಿದೆ ಅದನ್ನು ಮಾಡ್ಕೊಂಡು ಹೋಗೋಣ. ಸೊ ಅವಾಗ ಮೊದಲೆಲ್ಲ ಅವರು ಇದೇ ಥರ ಮನೆ ಕಟ್ತಾ ಇದ್ರಂತೆ, ಮೋಸ್ಟ್ಲಿ ಇರ್ಬೋದೇನೋ. ನೋಡೋಣ ಬನ್ನಿ, ಕೆಳಗೆ ಹೋಗಿ ಪಾರ್ಕಿಗೆ ಹೋಗೋಣ. ನೋಡಿ, ಈ ಥರ ಹಿಸ್ಟ್ರಿಕಲ್ ಏನೋ ಕಟ್ಟಿದ್ದಾರೆ ಮನೆ ಥರ. ಇಲ್ಲೊಂದಿದೆ ನೋಡ್ಬೋದು ನೀವು, ಇಲ್ಲೊಂದಿದೆ ನೋಡಿ, ಎಂತ ಗೊತ್ತಿಲ್ಲ. ಇರಲಿ ಬನ್ನಿ ಕೆಳಗೆ ಹೋಗೋಣ. ಇಲ್ಲೊಂದಿದೆ ನೋಡಿ. ಓ, ಎಷ್ಟು ಹಳ್ಳಿ ಆದರೂ ಸಿಸ್ಟಮ್ ನೋಡಿ, ಪಾರ್ಕಿಂಗ್ ಎಲ್ಲ, ಕಾರ್ ಪಾರ್ಕಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದರೆ ಟೂ ಗುಡ್. ಪಾರ್ಕ್ ಇದೆ, ಈಗ ಯಾರೂ ಇಲ್ಲ ಪಾರ್ಕಲ್ಲಿ. ಇಲ್ಲೆಲ್ಲ ರಾತ್ರಿ ಬರ್ತಾರೆ ಫ್ಯಾಮಿಲಿ ಜೊತೆ ಬಂದು, ಎಲ್ಲ ತಿಂಡಿ ಚಾಯ್ ಕಾಫಿ ಎಲ್ಲ ತೊಗೊಂಡು ಒಟ್ಟಿಗೆ ತಂದಿರ್ತಾರೆ. ಬಂದು ಕುತ್ಕೊಂಡು ಫ್ಯಾಮಿಲಿ ಜೊತೆ ಕುತ್ಕೊಂಡು ಎಂಜಾಯ್ ಮಾಡಿ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಹೊರಟೋಗ್ತಾರೆ ಇಲ್ಲಿಂದ. ಇದು ಏನು ಅಂತ ಗೊತ್ತಿಲ್ಲ, ಮೊದಲೆಲ್ಲ ನೀರು ಬೀಳ್ತೈತೆ ಅಂತ ಅನಿಸುತ್ತೆ. ಬನ್ನಿ, ನಾನು ಇವತ್ತು ನಮ್ಮ ಓನರ್ ಕಾರ್ ತೊಗೊಂಡು ಬಂದಿದ್ದೀನಿ. ನಮಗೆ ಕಂಪನಿಯವ್ರದ್ದೇ ಕಾ ಗಾಡಿ ಇದೆ, ಆ ಗಾಡಿನ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲೇ ಇದೆ ಮುಂದೆ ಗಾಡಿ, ತೋರಿಸ್ತೀನಿ ಬನ್ನಿ. ಇದು ನಾನು ತಂದಿರೋ ಗಾಡಿ, ಗೊತ್ತಲ್ಲ ಇದು ಟೊಯೋಟೊ ಅವ್ರದ್ದು ಏನಂತ, ಹಿಲೆಕ್ಸ್ ಗಾಡಿ ಇದು. ಇದನ್ನು ಓಡಿಸ್ತಾ ಇದ್ದೀನಿ ನಾನೀಗ. ಈ ಥರ ಗಾಡಿ ಇಂಡಿಯಾದಲ್ಲಿ ನಾನು ನೋಡಿರಲಿಲ್ಲ, ಸೊ ಇಲ್ಲಿ ಓಡಿಸ್ಲಿಕ್ಕೆ ಅವಕಾಶ ಸಿಕ್ಕಿದೆ. ಬನ್ನಿ ನೆಕ್ಸ್ಟ್ ಪ್ಲೇಸ್ಗೆ ಹೋಗಿ ಮಾತಾಡೋಣ. ಪ್ಲೇಸ್ಗೆ ಹೋಗೋಣ ಬನ್ನಿ, ನಾನು ಒಬ್ಬನೇ ಇರೋದು. ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಬನ್ನಿ. ಇದೇನು ಚಲೋ. ಹಾಯ್ ಫ್ರೆಂಡ್ಸ್, ಹಳ್ಳಿಗಳಲ್ಲಿ ಈ ಥರ ಒಂದು ರೋಡ್ ಫೆಸಿಲಿಟಿ ಆಗಿ ಆಗಿರ್ಬೋದು ಮತ್ತು ಪಾರ್ಕಿಂಗ್ ಫೆಸಿಲಿಟಿ ಆಗಿರ್ಬೋದು ಇರ್ತದೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ನೀವು ನೋಡಿ, ನೀವು ನಿಮ್ಗೆ ಏನು ಅನ್ನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ರೋಡ್ ಮತ್ತು ಪಾರ್ಕಿಂಗ್ ಪ್ಲೇಸ್ ಮತ್ತು ಪಾರ್ಕು ತುಂಬ ಚೆನ್ನಾಗಿದೆ, ಕ್ಲೀನಿಂಗ್ ಸೂಪರ್ ಆಗಿದೆ. ನಿಮಗೇನು ಅನ್ನಿಸುತ್ತೆ ಅಂತ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಹೇಳಿ. ಬನ್ನಿ ಮುಂದೆಂದು ಸಣ್ಣದ ಸಿಟಿ ಸೆಂಟರ್ ಥರ ಒಂದು ಮಾಲ್ ಓಪನ್ ಆಗ್ತಾ ಇದೆ, ಅಲ್ಲಿ ಹೋಗಿ ನಾನು ನಿಮಗೆ ತೋರಿಸ್ತೀನಿ. ಸಿಟಿಯಿಂದ ತುಂಬ ದೂರ ಇದೆ ಇದು. ಸೊ ಸಣ್ಣ ಹಳ್ಳಿನ ಅಂತ ಹೇಳ್ಬೋದು ಇದಕ್ಕೆ, ಆದರೂ ಕೂಡ ಹಳ್ಳಿನ ಅಲ್ಲ, ಆ ಥರ ಒಂದು ಫೆಸಿಲಿಟಿ ಅಂದರೆ ರೋಡ್ ಆಗಿರ್ಬೋದು, ಕ್ಲೀನಿಂಗ್ ಆಗಿರ್ಬೋದು, ಸಖತ್ತಾಗಿರುತ್ತೆ. ಬನ್ನಿ ನೋಡೋಣ. ಇಲ್ಲೊಂದು ಮಹಲ್ ಇದೆ, ಸಿಟಿ ಸೆಂಟರ್ ಥರ ಮಹಲ್ ಇದೆ. ಮಹಲ್ ನೋಡ್ಕೊಂಡು ಹೋಗೋಣ ಬನ್ನಿ. ಸಖತ್ ತುಂಬ ಗಾಡಿ ಇದೆ. ಈ ಸಿಟಿಯಿಂದ ತುಂಬ ದೂರ ದೂರ ಮಹಲ್ ಮಾಡ್ತಾರೆ ಇಲ್ಲಿ. ಆದರೂ ಗಾಡಿ ಇರುತ್ತಲ್ಲ, ಪೆಟ್ರೋಲ್ ಎಲ್ಲ ಕಮ್ಮಿ ಇಲ್ಲಿ. ಎರಡು ರೂಪಾಯಿಗೆ <laughs> ಒಂದು ಲೀಟರ್ ಪೆಟ್ರೋಲ್ ಸಿಗುತ್ತೆ. ಮತ್ತು ಎಷ್ಟು ದೂರ ಮಾಡಿದರೂ ಆರಾಮದಲ್ಲಿ ಬಂದು ಎಂಜಾಯ್ ಮಾಡಿ ಹೋಗ್ತಾರೆ ಇಲ್ಲಿ. ಬನ್ನಿ ನೋಡೋಣ ಹೇಗಿದೆ ಇಲ್ಲಿದು ಸಿಟಿ ಸೆಂಟರ್. ಸಿಟಿ ಸೆಂಟರ್ ಅಂತಲ್ಲ, ಫುಡ್ ಕೋರ್ಟು, ಫುಡ್ ಎಲ್ಲ ಇದು ಹೊಸ ಹೊಸದೆಲ್ಲ. ಸಲಾಮ್ ಅಲೈಕುಮ್. ಫುಡ್ ಕೋರ್ಟ್ ಓಪನ್ ಆಗಿದೆ. ಫುಡ್ ಕೋರ್ಟು ನೋಡೋಣ ಏನೇನೆಲ್ಲ ಸಿಗುತ್ತೆ ಅಂತ, ಚೆನ್ನಾಗಿರುತ್ತೆ. ಇದು ಮಹಲ್ ಈ ಕಡೆ ಇರೋದು ನೋಡಿ, ಸಖತ್ತಾಗಿದೆ. ಫುಡ್ ಕೋರ್ಟ್ ಎಲ್ಲಿದೆ? ಶೋರ್ಮಾ, ಬ್ರೂಸ್ಟ್, ಬ್ರೂಸ್ಟ್ ಅಂದರೆ ಕೆ ಎಫ್ ಸಿ ಚಿಕನ್ ಇರುತ್ತಲ್ಲ, ಆ ಥರದ್ದೆಲ್ಲ ಚಿಕನ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಬನ್ನಿ ನೋಡೋಣ. ಮುಂದೆ ಮುಂದೆ ಅಂಗಡಿ ಜ್ಯೂಸ್ ಇದೆ ಇಲ್ಲಿ. ಸಲಾಮ್. ಇದೆಂಥದ್ದು ಸಮೋಸ ಎಲ್ಲ ಇದೆ. ಸಮೋಸ ಕಡೆ ಸಮೋಸ ಇದು, ಸಮೋಸ ಮಹಲ್. ಅಜಾನ್ ಆಗ್ತಾ ಉಂಟು, ಕ್ಲೋಸ್ ಆಗ್ತದೆ ಗೊತ್ತಿಲ್ಲ. Two three one two three ಇದು ಕಾಫಿ ಶಾಪ್ ನೋಡಿ. ಇಷ್ಟು ಸಣ್ಣ ಮಹಲ್ ಎದುರುಗಡೆ ಮೂರು ಕಾಫಿ ಶಾಪ್ ಇದೆ. ಕಾಫಿ ಶಾಪ್ ಇರುತ್ತೆ ಎಲ್ಲಿ ಹೋದ್ರು. ಇಲ್ಲಿ ಚಹಾ ಕಾಫಿ ಸಿಕ್ಕಾಪಟ್ಟೆ ಕುಡಿತಾರೆ ಇಲ್ಲಿ ಇಲ್ಲಿ ಜನ. ಸೊ ಒಳಗೆ ಹೋದ್ರೆ ಸೂಪರ್ ಮಾರ್ಕೆಟ್ ಇದೆ. ಸೂಪರ್ ಮಾರ್ಕೆಟು, ಬಟ್ಟೆ ಅಂಗಡಿ. ಬೇಡ, ಒಳಗೆ ಹೋಗೋದು ಬೇಡ ಅಂತ ಅನಿಸುತ್ತೆ. ಈಗ ಕ್ಲೋಸ್ ಆಗ್ತದೆ, ಈಗ ಅಜಾನ್ ಆಯ್ತಲ್ಲ. ನೋಡ್ಬೋದು ನೀವು ಈ ಕಡೆ ಗಾಡಿ ಗಿಡಿ ಎಲ್ಲ. ಎಷ್ಟು ಅದು ಬ್ರೂಸ್ ಇದೆ ನೋಡಿ, ಶಾಪ್ಸ್ ಎಲ್ಲ. ಈ ಕಡೆ ನೋಡಿದ್ರೆ ನೈಟ್ಸ್ ಎಲ್ಲ ಸಿಕ್ಕಾಪಟ್ಟೆ ಜನ ಬರ್ತಾರೆ ಇಲ್ಲಿ ನೋಡಿ. ಪಾರ್ಕಿಂಗ್ ಪ್ಲೇಸ್ ಕುತ್ಕೊಂಡಿರ್ಬೋದು. ಫುಡ್ ಕೋರ್ಟ್ ಅಂದ್ರೆ ಗೊತ್ತಲ್ಲ ನಿಮಗೆ, ಚೆನ್ನಾಗಿರುತ್ತೆ. ಬನ್ನಿ ಇಲ್ಲಿ ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ. ಫುಡ್ ಕೋರ್ಟ್ ಇದೆ, ಇಲ್ಲೇ ಮಾತಾಡೋಣ ಬನ್ನಿ. ಜ್ಯೂಸ್ ಗ್ಯೂಸ್ ಎಲ್ಲ ಕುಡ್ಕೊಂಡು ನೋಡಿದ್ರಲ್ಲ ಈ ಹಳ್ಳಿಯಲ್ಲಿ ಎಷ್ಟೊಂದು, ಮತ್ತೆ ಇಲ್ಲಿ ಯಾರು ಬಡವರಿಲ್ಲ, ಒಂದು ಇಲ್ಲ. ಇದು ಕೂಡ ಏನೋ ಗೊತ್ತಿಲ್ಲ, ಪಾಸ್ತಾ ಇಟಾಲಿಯನ್ ಫುಡ್ ಅಂತೆ, ಇಟಾಲಿಯನ್ ಫುಡ್ ಇದೆ, ಪಾಸ್ತಾ ಇಟಾಲಿಯನ್ ಫುಡ್ ಅಂತೆ. ಬ್ರೂಸ್ ಸಲಾಮ್ ಅಲ್ಹಮ್ದುಲಿಲ್ಲಾಹ್.
كيف حالك؟ طيب، عامل إيه؟
ಬಸ್ ಅನ ಇವಾಗ ಇದು ಸದೀಕ್ ನಮ್ದು ಫ್ರೆಂಡ್ ಇವರು ನಮ್ಮ ರೂಮ್ ಪಕ್ಕದಲ್ಲಿದ್ದಾರೆ.
صور
ನಾನು ಸವಿ ವಿಡಿಯೋ ಬಸ್ ಹಾಯ್ ನಫರ್ ಇವಾಗ ಶೂಫ್ ليش يجي انت هنا؟
فيديو. ما في، أنا شغل هنا جوه.
اه معلش ಅವ್ರು ನಮ್ಮ ಫ್ರೆಂಡ್ ನಮ್ಮ ರೂಮ್ ಪಕ್ಕದಲ್ಲಿ ಇದ್ದರು. ಅವ್ರು ಇಲ್ಲೇ ವರ್ಕ್ ಮಾಡೋದಂತೆ ಇದ್ರ ಒಳಗೆ, ಗೊತ್ತಿಲ್ಲ. ಚಲೋ ಬನ್ನಿ, ಸಿಗೋಣ ನೆಕ್ಸ್ಟ್ ಟೈಮ್. ಮಹಲ್ ಇದು, ಒಳಗೆ ಹೋದ್ರೆ ಮಹಲ್ ಇದೆ. ಕಾಫಿ ಶಾಪ್ ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ಕಾಫಿ ಶಾಪ್ ಕಾಫಿ ಶಾಪ್ ಅಂದರೆ ಕಾಫಿ ಟೀ ಮಾತ್ರ ಅಲ್ಲ, ಸ್ನ್ಯಾಕ್ಸ್ ಬರ್ತಾ ಇರ್ತದೆ, ಕ್ರೋಸಾನ್ ಅದು ಇದು ಅಂತ ಹೇಳಿ, Italian food, out side food ಎಲ್ಲ ಇರ್ತಲ್ಲ. ಇಲ್ಲಿ ಒಂದು ಕಾಫಿ ಶಾಪ್ ಇದೆ, ನೆಕ್ಸ್ಟ್ ಒಂದು ಕಾಫಿ ಶಾಪ್ ಇದೆ, ಸ್ಯಾಂಡ್ವಿಚ್ ಎಲ್ಲ ಇದೆ. ಎಂತೆಂಥದ್ದು ಬೋರ್ಡ್ ಹಾಕಿದ್ದಾರೆ. ಇದು ಓಪನ್ ಆಗಿಲ್ಲ, ಇನ್ನು ಓಪನ್ ಆಗ್ಬೋದಾ ಅಂತ. ಈ ಥರ ಇದೆ ಇಲ್ಲಿ ಸೀನ್ ನೋಡಿದ್ರಲ್ಲ. ಈ ಕಡೆ ನೋಡಿದ್ರೆ ಗುಡ್ಡ, ಈ ಕಡೆ ಇಷ್ಟೊಂದು ದೊಡ್ಡ ಮಹಲ್ ಇದೆ. ಮೆಡಿಕಲ್, ಅಷ್ಟು ದೊಡ್ಡ ಮೆಡಿಕಲ್, ಎಷ್ಟು ದೂರ ಸಿಟಿಯಿಂದ ದೂರ, ಎಷ್ಟು ದೂರ. ಚಲೋ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹೊಸಬರಾಗಿದ್ದರೆ. ಸಿಗೋಣ ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸದೊಂದು ಜಾಗದಲ್ಲಿ ಹೊಸ ವಿಡಿಯೋಗೆ. Take care, good night.